Hello guys, welcome back to my YouTube channel. ಸ್ವಲ್ಪ ಈ ವಿಡಿಯೋನ ನೋಡ್ಕೊಂಬಂದ್ಬಿಡಿ.
Si vienes a mi cama, a mi cama.
ನೋಡಿದ್ರೆ ಈ ಥರ ಹೇಗೆ ನಿಮ್ಮ ಒಂದು ವಿಡಿಯೋನ ಎಡಿಟ್ ಮಾಡೋದನ್ನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನೀವು ಅಂದ್ಕೊತಿರ್ಬೋದು, ಇದನ್ನು ಯಾವುದೇ ಒಂದು VN ಆಗಲಿ ಈ ಥರ ಆ್ಯಪನ್ನು ನಾನು ಯೂಸ್ ಮಾಡಿಲ್ಲ. ಒಂದು ಬೆಸ್ಟ್ AI application ಇದೆ, ಅದನ್ನು ಹೇಳ್ತೀನಿ ಯಾವ ಥರ ಡೌನ್ಲೋಡ್ ಮಾಡೋದು ಮತ್ತು ಅದರಲ್ಲಿ ಯಾವ ಥರ ಇದನ್ನು ಎಡಿಟ್ ಮಾಡೋದು ಅಂತ ಹೇಳ್ತೀನಿ. ಮತ್ತು ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ ಗೈಸ್, ಸಿಂಪಲ್ಲಾಗಿ ನಿಮ್ಮ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿದೆ ನೋಡಿ app, PixVerse AI video generator ಅಂತ ಒಂದು ಆ್ಯಪ್ ಇದೆಯಲ್ಲ, ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಬೇರೆ ಕಡೆ ಹೋಗ್ತೀನಿ. ಇಲ್ಲಿದೆ ನೋಡಿ, PixVerse AI video generator ಅಂತ ಏನಿದೆಯಲ್ಲ, ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಸ್ವಲ್ಪ ವೇಟ್ ಮಾಡಿ, ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಓಕೆ, ಓಪನ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಕ್ರೋಲ್ ಮಾಡಿ, ಇಲ್ಲಿ ಅರ್ತ್ ಜೂಮ್ ಆಪ್ಷನ್ ಏನಿದೆಯಲ್ಲ ಟೆಂಪ್ಲೇಟ್, ಅದನ್ನು ಯೂಸ್ ಟೆಂಪ್ಲೇಟ್ ಅಂತ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ರಿಜಿಸ್ಟರ್ ಆಪ್ಷನ್ ಕೇಳುತ್ತೆ. ರಿಜಿಸ್ಟರ್ ಆಗಿ, ರಿಜಿಸ್ಟರ್ ಆದಮೇಲೆ ನಿಮ್ಮ ಒಂದು ಫೋಟೋನ ಸೆಲೆಕ್ಟ್ ಮಾಡೋದಕ್ಕೆ ಕೇಳುತ್ತೆ. ನೀವು ಯಾವ ಫೋಟೋನ ಆಯ್ಕೆ ಮಾಡ್ತೀರಲ್ಲ ಅದೇ ಥರ ಅದು ವಿಡಿಯೋ ಕನ್ವರ್ಟ್ ಆಗಿ ಬರುತ್ತೆ. ನೀವು ಫೋಟೋನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ಮೇಲೆ ನಾನೊಂದೀಗ ಎಕ್ಸಾಂಪಲ್ಗೆ ಒಂದು ತೋರಿಸಿ ಬಿಡ್ತೀನಿ ನಿಮಗೆ. ಈ ಥರ ಬರುತ್ತೆ. ಇಲ್ಲಿ ಸೆಲೆಕ್ಟ್ ಅಂತ ಹೊಡಿದರೆ ನಾನು ಬೇರೆ ಸೆಲೆಕ್ಟ್ ಮಾಡ್ತೀನಿ, ಸ್ವಲ್ಪ ವೇಟ್ ಮಾಡಿ. ಓಕೆ, ಎಲ್ಲದಕ್ಕೂ ಅಲಾವ್ ಕೊಡಿ. ಇದನ್ನೇ ಸೆಲೆಕ್ಟ್ ಮಾಡ್ತೀನಿ. ಈ ಥರ ಸೆಲೆಕ್ಟ್ ಮಾಡೋದು, ನಿಮ್ಮ ಫೋಟೋನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಕ್ರಿಯೇಟ್ ಅಂತ ಏನಿದೆ ಅಲ್ಲ ಕೆಳಗೆ, ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆದಮೇಲೆ ಇಲ್ಲಿ ಪ್ರೊಫೈಲ್ ಅಂತ ಏನಿದೆ ಅಲ್ಲ, ಪ್ರೊಫೈಲ್ ಮೇಲೆ ಬನ್ನಿ. ನೋಡಿ, ಕ್ರಿಯೇಟ್ ಆಗ್ತಾಯಿದೆ. ಈಗಾಗಲೇ ನಾನು ಎರಡು ಕ್ರಿಯೇಟ್ ಮಾಡಿದ್ದೇನೆ. ಓಕೆ, ಕ್ರಿಯೇಟ್ ಆಯಿತು, ತೋರಿಸ್ತೇನೆ ನೋಡಿ. ಸ್ವಲ್ಪ ಸೌಂಡ್ ತೆಗಿತೀನಿ. ಓಕೆ, ಪ್ಲೇ ಮಾಡ್ತೀನಿ ನೋಡಿ ಯಾವ ಥರ ಆಗಿದೆ ಅಂತ. ಸ್ವಲ್ಪ ವೇಟ್ ಮಾಡಿ, ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಬೇರೆದು ಹಚ್ಚಿ ತೋರಿಸ್ತೀನಿ.
ವಿಡಿಯೋನ ಡೌನ್ಲೋಡ್ ಮಾಡಿದ್ದೇನೆ. ಅದಾದಮೇಲೆ ಸಿಂಪಲಾಗಿ ನೀವು ಪ್ಲೇಸ್ಟೋರ್ಗೆ ಬನ್ನಿ. ಸಿಂಪಲಾಗಿ ಪ್ಲೇಸ್ಟೋರ್ಗೆ ಬನ್ನಿ. ಪ್ಲೇಸ್ಟೋರ್ಗೆ ಬಂದು ಇನ್ಶಾರ್ಟ್ ಅಂತ ಸರ್ಚ್ ಮಾಡಿ. ಇಲ್ಲಿದೆ ನೋಡಿ ಇನ್ಶಾರ್ಟ್ ಆ್ಯಪ್. ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ತೋರಿಸ್ತೀನಿ ನಾನು. ಓಕೆ, ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ವಿಡಿಯೋ ಮೇಲೆ ಕ್ಲಿಕ್ ಮಾಡಿ, ನ್ಯೂ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ವಿಡಿಯೋನ ಇಲ್ಲಿ ಇಂಪೋರ್ಟ್ ಮಾಡ್ಕೊಳ್ಳಿ. ಈಗ ನಾನು ಒಂದು ವಿಡಿಯೋನ ಇಂಪೋರ್ಟ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ. ಇಲ್ಲಿದೆ ನೋಡಿ, ಈಗ ಇಂಪೋರ್ಟ್ ಮಾಡ್ಕೊಂಡೆ. ಇದರ ಮ್ಯೂಸಿಕ್ ಬೇರೆ ಇರುತ್ತೆ, ಓಕೆನಾ? ಇದರ ಮ್ಯೂಸಿಕ್ ಬೇರೆ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ವ್ಯಾಲ್ಯೂ ಮತ್ತೇನಿದೆಲ್ಲ ಇದನ್ನು ಜೀರೋ ಮಾಡ್ಕೊಳ್ಳಿ. ಜೀರೋ ಮಾಡ್ಕೊಂಡು ರೈಟ್ ಹೊಡೀರಿ. ರೈಟ್ ಹೊಡೆದು ಇದನ್ನು ಪ್ಲೇ ಮಾಡಿ. ಕೊನೆಗೆ ಈ ಥರ ನಿಮ್ಮ ಫೋಟೋ ಏನು ಬರ್ತಲ್ಲ, 1 ಸೆಕೆಂಡ್, ಇನ್ನೊಂದು ಸ್ವಲ್ಪ, ಈ ಥರ ಫೋಟೋ ಬಂದ ನಿಂತ ಮೇಲೆ ಇದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಮತ್ತೆ ಸ್ಕ್ರೋಲ್ ಈ ಥರ ಸರ್ಚ್, ಇಲ್ಲಿ ಫ್ರೀಜ್ ಅಂತ ಒಂದು ಆಪ್ಷನ್ ಇರುತ್ತೆ. ಇಲ್ಲಿದೆ ನೋಡಿ ಫ್ರೀಜ್. ಈ ಫ್ರೀಜ್ ಮೇಲೆ ಕ್ಲಿಕ್ ಮಾಡಿ, ಮುಗೀತು. ಈಗ ಇದ್ರದ್ದು ಸೌಂಡ್ ಇಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರೆ ನಾನು ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಹೋಗಿ ಅಲ್ಲಿ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಇದರ ಸಾಂಗನ್ನು ಕೊಟ್ಟಿರ್ತೀನಿ. ಯಾವ ಸಾಂಗ್ ಅಂದ್ರೆ ಇಲ್ಲಿ ಇದೆ ನೋಡಿ, ತೋರಿಸ್ತೀನಿ ಸ್ವಲ್ಪ. ಇಲ್ಲಿ ಮ್ಯೂಸಿಕ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಎಕ್ಸ್ಪೋರ್ಟ್ ಆಡಿಯೋ ಫಾರ್ ವಿಡಿಯೋ ಅಂತ ಏನಿದೆಯಲ್ಲ ಇದರ ಮೇಲೆ ಕ್ಲಿಕ್ ಮಾಡಿ. ನಾ ಕೊಟ್ಟಿರೋ ಸಾಂಗ್ನ ಡೌನ್ಲೋಡ್ ಮಾಡ್ಕೊಂಡು ಅದಾದಮೇಲೆ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ, ರೈಟ್ ಹೊಡೀರಿ. ಆ ವಿಡಿಯೋನ ಕ್ಲಿಕ್ ಮಾಡಿ ರೈಟ್ ಹೊಡೆದ ಮೇಲೆ ಅದು ಆಡಿಯೋ ಒಂಟೆ ಅಷ್ಟೇ ಇಂಪೋರ್ಟ್ ಆಗುತ್ತೆ. ಈಗ ಸುಮ್ಮನೆ ಒಂದು ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಆಗಿದೆ ಅಂತ ನೋಡಿ. ಇದು ಗೈಸ್ ಈ ಥರ ಆಗಿರುತ್ತೆ. ಆಮೇಲೆ ಇಲ್ಲಿ ಎಕ್ಸ್ಪೋರ್ಟ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಎಕ್ಸ್ಪೋರ್ಟ್ ಅಂತ ಕ್ಲಿಕ್ ಮಾಡಿಬಿಡಿ. ಓಕೆ ಗೈಸ್, ವಿಡಿಯೋ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗಿ ನಿಮ್ಮ ಗ್ಯಾಲರಿ ಬರುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಎಡಿಟಿಂಗ್ ವಿಡಿಯೋಗಳಾಗಲಿ ಅಥವಾ ಟೆಕ್ ರಿಲೇಟೆಡ್ ವಿಡಿಯೋಗಳಾಗಲಿ ನಿಮ್ಮ ಮುಂದೆ ಇನ್ಮೇಲೆ ತರ್ತಾ ಇರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ thank you.